ಎರಡನೇದು ಅಂತ ಹೇಳಿದ್ರೆ, ಉಪಾಧ್ಯಕ್ಷ ಅಮೆರಿಕದ್ದು ಆ ದಿವಸ ಬಂದಿದ್ದ. ಅವನು ಏನು ಮೆಸೇಜ್ ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ ಅಂದರೆ, ಇದು ಸ್ವಾತಂತ್ರ್ಯ ಹೋರಾಟಗಾರ ಕಾಶ್ಮೀರದ್ದು ಅಂತೇಳಿ ಆ ಮೆಸೇಜ್ ಕೊಡಲಿಕ್ಕೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಮಾಡಿದ್ದಾನೆ. ಇಂತಹ ಕ್ಷುದ್ರ ಜೀವಿ ಇವನು. ಇಂಥವನು ಮಾಡಿದ್ದನ್ನೇ ಈಗ ಪೂರಾ ಬಡ ರಾಷ್ಟ್ರವಾಗಿದ್ದ ಪಾಕಿಸ್ತಾನ ಇನ್ನೂ ಮಣ್ಣು ಮುಕ್ಕಿ ಇನ್ನೂ 50 ವರ್ಷಗಳ ಹಿಂದೆ ಹೋಗುವ ಪ್ರಮೇಯ ಬರ್ತದೆ. ಅದಕ್ಕಾಗಿ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ಮೋದಿಯವರು ಬಾಕಿಯವರಂತಲ್ಲ, ಇವರು ಹೇಳಿದ್ದನ್ನು ಮಾಡಿ ತೋರಿಸ್ತಾರೆ. ನಾವು ಅವರನ್ನು ಮಣ್ಣಾಗಿ ಮಾಡಲಿಲ್ಲ ಅಂತ ಹೇಳಿದ್ರೆ ಲೆಕ್ಕ ಹಾಕಿ ಮತ್ತೆ we will kill you, we will trace you the terrorist from the bottom. ಯಾವ ಪಾತಾಳದಲ್ಲಿ ಅಡಗಿದರೂ ಸಹ ನಾವು ಮಾತ್ರ ಬಿಡೋದಿಲ್ಲ, ನಾವು ನಿರ್ನಾಮ ಮಾಡಿ ಇಡ್ತೇವೆ ಅಂತೇಳಿ ಪಾಕಿಸ್ತಾನಕ್ಕೆ ಚೆನ್ನಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದು ಇಂತಹ ಒಂದು ಕಾರ್ಯ ನಾವು ಮಾಡ್ತಿದ್ದೀವಿ. It should be a exemplary, unimaginable, ಯಾರೂ ಊಹಿಸಬಾರದು ಅಂತಹ ಘೋರ ಸ್ಥಿತಿಗೆ ಪಾಕಿಸ್ತಾನವನ್ನು ತರ್ತೇವೆ ಅಂತೇಳಿ ನಮ್ಮ ಏಬಲ್ ಲೀಡರ್ಶಿಪ್ ಪ್ರಧಾನಮಂತ್ರಿಯವರು ಈ ಮಾತನ್ನು ಹೇಳಿದ್ದಾರೆ. ಈ ಮಾತು ಸತ್ಯ ಆಗಲಿಕ್ಕುಂಟು. ಬಾಂಧವರೇ, ನನ್ನ ರಕ್ತ ಕುದಿಯುವ ಹಾಗೆ ಎಲ್ಲರ ರಕ್ತ ಕುದೀತಾ ಇದೆ. ಆ ದಿವಸ ನಾನು ಆ ನ್ಯೂಸನ್ನು ನೋಡಿದ ನಂತರ ನಾನು, ನನ್ನ ಹೆಂಡತಿ, ಮಕ್ಕಳು ನಿಜವಾಗಲೂ ಊಟ ಮಾಡಲಿಕ್ಕೆ ಮನಸ್ಸಾಗಿಲ್ಲ. ಯಾಕೆಂತ ಹೇಳಿದರೆ, ನಾವು 40 ವರ್ಷ ಕೆಲಸ ಮಾಡಿದವರು Indian army ಯಲ್ಲಿ. ಅದು ಇಲ್ಲದೆ ಇಲ್ಲೇ ನಮ್ಮ ಪಕ್ಕದ ಮತ್ತಿಕೆರೆ, ನಾನಿರುವ ಜಾಗದ ಅಲ್ಲಿ ಒಬ್ಬರು ಇದಕ್ಕೆ ಬಲಿಯಾದರು. ಇದೇ ರೀತಿ ನಮ್ಮ ಕರ್ನಾಟಕದಿಂದ ಮೂವರು. ಅದು ಯಾಕೆ ಹೆಂಗಸರನ್ನ ಮಕ್ಕಳನ್ನ ಬೇರೆ ಬೇರೆ ಮಾಡಿದ್ದು, ಬರೀ ಗಂಡಸರನ್ನ ಯಾಕೆ ಕೊಂದಿದ್ದು ಅಂತ ಹೇಳಿದರೆ, ಅದು ಕೊಲ್ಲಬೇಕಾಗಿತ್ತು. ಅವರು ಗಂಡಸರನ್ನ ಕೊಂದರೆ, ಹೆಂಗಸರನ್ನ ಕೊಂದರೆ ಅವ್ರಿಗೇನು ಲಾಭ ಇಲ್ಲ. ಗಂಡಸರನ್ನ ಕೊಂದರೆ ಜೀವನ ಪರ್ಯಂತ ಆ ಹೆಂಗಸರುಗಳು, ಅವ್ರ ಮಕ್ಕಳು ಅದನ್ನು ನೆನೆಸಿ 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 ಅರ್ಧ ಜೀವ ಆಗಿ ಅವರ ಜೀವನ ಘೋರಕ್ಕೆ ತಲುಪಲಿ ಅಂತೇಳಿ ಬರೀ ಗಂಡಸರನ್ನ ಮಾತ್ರ ಮಾಡ್ದ. ಯಾಕೆಂದರೆ ಹೆಂಗಸರು ಅನುಭವಿಸಲಿ, ಹೆಂಗಸರ ಮಕ್ಕಳು ಅನುಭವಿಸಲಿ ಅಂತಹ ಒಂದು ದುರಾಲೋಚನೆಯಿಂದ ಗಂಡಸರನ್ನ ಬೇರೆ ಹೆಂಗಸರನ್ನ ಮಾಡ್ದ. ಮತ್ತು ಹಿಂದೂಗಳನ್ನ ಯಾಕೆ ಸಾಯಿಸಿದ? ಹಿಂದೂಗಳನ್ನ ಯಾಕೆ ಸಾಯಿಸಿದ ಅಂದರೆ ಮುಂಚಿನಿಂದಲೇ ದ್ವೇಷ ಇದೆ ಅವರಿಗೆ, ಆ್ಯಂಟಿ ಹಿಂದೂ ದ್ವೇಷ. ಆ ದ್ವೇಷದಿಂದಲೇ ISIನವರು ನಮ್ಮ ಎಲ್ಲ ದೇವಾಲಯಗಳ ಮೇಲೆ ಬಾಂಬ್ಗಳನ್ನ ಹಾಕಲಿಕ್ಕೆ IED ಹಾಕಿ attack ಮಾಡಿಸಿದ್ದಾರೆ. ಸೊ ಅದಕ್ಕೋಸ್ಕರ ಮತ್ತೆ ಹಿಂದೂಗಳನ್ನು ನಾವು ಅವರು ಟಾರ್ಗೆಟ್ ಮಾಡಿದರೆ ಹಿಂದೂಗಳೆಲ್ಲ ಮುಗಿಬಿದ್ದು ಮುಸಲ್ಮಾನರ ಮೇಲೆ ಇಲ್ಲ ಬೇರೆ ಇವ್ರ ಮೇಲೆ ಬಿದ್ದು ಕೋಮು ಗಲಭೆ ಆಗಿ ಅರಾಜಕತೆ ಆಗಿ ಇಂಡಿಯಾ ಉರೀಲಿ, ಇಂತಹ ದುರ್ಬುದ್ಧಿಯಿಂದ ಈ ಜನರಲ್ ಆಸಿಮ್ ಅವರು ಮಾಡಿದ್ದಾರೆ. ನಾನು ನಿಜವಾಗಿಯೂ ನಾನೇನಾದರೂ ಸರ್ವೀಸಲ್ಲಿ ಇದ್ದಿದ್ದರೆ ಖಂಡಿತ I would have gone all out. ನನಗೆ ಯಾವ ಟಾಸ್ಕ್ ಕೊಟ್ಟಿದ್ರೂ ಹೋಗ್ತಿದ್ದೆ. ಸಾಧ್ಯ ಆದರೆ ಅಂತಹ ಒಂದು ಹಂದಿ ನಾಯಿ ಅಂತಹ ಒಂದು ಜನರಲ್ ಸಾಹೇಬನ ಕುತ್ತಿಗೆ, ಅವ್ರು ಏನು ಕುತ್ತಿಗೆ ಕುತ್ತಿದ ಆ ಕುತ್ತಿಗೆನ ಕಡಿದು ಅವ್ರ ರುಂಡ ಬೇರೆ ಮುಂಡ ಬೇರೆ ಮಾಡಿ ಆ ರುಂಡವನ್ನು ಇಂಡಿಯಾಕ್ಕೆ ತರಬೇಕಾಗಿತ್ತು. ಇವರಿಗೆ ಯಾವ ಹಕ್ಕು ಇದೆ ನಮ್ಮ ಜನಗಳ ಮೇಲೆ? ಅದು ಹಿಂದೂಗಳನ್ನು ಪ್ಯಾಂಟ್ ಬಿಚ್ಚಿ ಚೆಕ್ ಮಾಡಿದ್ದಾನೆ ಅವನು, ಪ್ಯಾಂಟ್ ಬಿಚ್ಚಿ ಚೆಕ್ ಮಾಡಿದ್ದಾನೆ ಅವನು, ಹಿಂದೂನ ಮುಸ್ಲಿಮ್ನ ಅಂತ ಕಲ್ಮಾ ಓದ್ಲಿಕ್ಕೆ ಹೇಳಿದ್ದಾನೆ. ಅಂತಹ ದರಿದ್ರ, ಅಂಥ ಅಮಾನುಷ ವ್ಯಕ್ತಿಗಳು ಈ ರೀತಿ ಒಂದು ಅವಮಾನ ಮಾಡಿದ್ದು ಇಡೀ ಭಾರತ ದೇಶಕ್ಕೆ ಅವಮಾನ ಆದಾಗೆ. ಇವತ್ತೇನು ಮಂಜುನಾಥ್ ಇದ್ದಾರೆ, ಮಂಜುನಾಥ್ ತೀರೋಗಿಲ್ಲ, colonel ಹರಿ ತೀರಿ ಹೋಗಿದ್ದಾರೆ ಅಂತೇಳಿ ನಾನು ಮನಸ್ಸಿಕೊಳ್ತಿದ್ದೇನೆ. ಅವಮಾನ ಕೇವಲ ಅವರಿಗೆ, ಅವರ ಹೆಂಡತಿ ಮಕ್ಕಳಿಗೆ ಆಗಿಲ್ಲ, ಅವಮಾನ ಇಡೀ ಭಾರತ ದೇಶಕ್ಕೆ 140 ಕೋಟಿ ಜನಗಳಿಗೆ ಆಗಿದೆ. ನಾನು ನೆನೆಸಿ ನೆನೆಸಿ ಆಕ್ರೋಶ ಪಡಿಸ್ತಾ ಇದ್ದೇನೆ. ನನ್ನ ಈ ವಯಸ್ಸಿನಲ್ಲಿ, ನಾನು ನನ್ನ ಜೀವಂತ ಕಾಲದಲ್ಲಿ ಇಂತಹ ಒಂದು ಅಮಾನುಷ ಕೃತ್ಯ ಆಗ್ತಾ ಇದೆ ಅಂತೇಳಿ ನಾನು ನೋಡಬೇಕಪ್ಪ ಅಂತೇಳಿ ನನಗೆ ಮರುಗ್ತಾ ಇದ್ದೀನಿ ನಾನು. I am controlling myself. ಇದಕ್ಕೆ ಪ್ರತಿಕಾರ ಆಗಲೇಬೇಕು. ಆಗಿದೆ, ಆಲ್ರೆಡಿ ಶುರುವಾಗಿದೆ. ನಮ್ಮ ಸೇನೆ ಮುಂದುವರೆದಿದೆ. ನೆವಿಯವರು ಅರಬಿಯನ್ ಸಿ ಕಡೆಯಿಂದ ಹೋಗಿ ನಮ್ಮ ವಾರ್ಶಿಪ್ಗಳು ಆಲ್ರೆಡಿ ಅವರವರ ಸ್ಟೇಷನ್ಗಳಲ್ಲಿದೆ. ನಮ್ಮ ಟ್ಯಾಂಕ್ಗಳಾಗಲಿ, ಇನ್ಫೆಂಟ್ರಿ ಆಗಲಿ, ಎಲ್ಲ ರೆಜಿಮೆಂಟ್ಸ್ಗಳು ಪಠಾಣ್ಕೋಟ್ jammu ಕಡೆಯಿಂದ ಹೋಗಿ ಕಾನ್ವಾಯ್ಗಳನ್ನು ತಗೊಂಡು LOCಯಲ್ಲಿ 4 ಕಡೆಯನ್ನು ಅವರನ್ನು ಮುತ್ತಿಗೆ ಹಾಕಿದ್ದಾರೆ.
ಅವರು ಬಂದಿದ್ದಾರೆ, ಅವರು ಸಿವಿಲ್ ಡ್ರೆಸ್ಸಲ್ಲಿ ಬಂದು ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. LOCಯಲ್ಲಿ ಅವರ ಟ್ಯಾಂಕ್ಗಳು ಮುಂದೆ ಬಂದಿದೆ, ಏರೋಪ್ಲೇನ್ಗಳು ಏರ್ ಬೇಸ್ಗಳಲ್ಲಿದೆ, ಅವರ ಜೆಟ್ಗಳು ತಯಾರಿದೆ. ನಾವು ಅವರ 6 ಪಟ್ಟಷ್ಟು ದೊಡ್ಡ ಏರ್ಫೋರ್ಸ್ ಇಟ್ಕೊಂಡಿದ್ದೇವೆ, 6 ಪಟ್ಟು ಎಷ್ಟು ನೆವಿಯನ್ನು ಇಟ್ಕೊಂಡಿದ್ದೇವೆ. ಆರ್ಮಿ ಅವ್ರು ಅವರಿಗಿಂತ ಬಲಶಾಲಿ ಆರ್ಮಿ ನಮ್ಮದು. ನಮಗೆ ಇವ್ರು ಯಾವ ಲೆಕ್ಕವೂ ಅಲ್ಲ. ಛಿದ್ರ 3-4 ತುಂಡಾಗಲೇಬೇಕು ಈ ಸರಿ. ಇವರಲ್ಲಿ ಮಾತುಕತೆ ಏನು ಮಾಡಲಿಕ್ಕೆ ಹೋಗಬಾರ್ದು. ಇನ್ನು ಸಾಕು. ಎಲ್ಲ ದೇಶಗಳು ನಮ್ಮ ಸಪೋರ್ಟ್ ಇದೆ. ಈವನ್ ಅಮೇರಿಕ ಕೂಡ ನಿನ್ನೆ ಸಪೋರ್ಟ್ ಆಗಿ ಮಾತಾಡಿದೆ, ಚೈನಾ ಮಾತಾಡಿದೆ, ನಮ್ಮ ಶತ್ರುಗಳಾದರೂ ಸಹ. ಇವರ ಮಿಸ್ಕ್ಯಾಲ್ಕುಲೇಷನ್ಗೆ they have to pay for it. China ಬರುತ್ತೆ ಅಂತೇಳಿ ಅವರು ಒಂದಷ್ಟು ಗನ್ಗಳಿಗೆ ಕೊಡ್ಬೋದೇ ಹೊರತು ಅವರ ಟ್ರೂಪ್ಸ್ ಏನು ಬಂದಿಲ್ಲಿ ನಮ್ಮ ಈ ಭಾರತದ ಮೇಲೆ ಯುದ್ಧಕ್ಕೆ ಬರುವುದಿಲ್ಲ. ಪಾಕಿಸ್ತಾನದವರು ಬರಲಿ, ಅವರು ನಮ್ಮ ರಾಜಪುತ್ ರೆಜಿಮೆಂಟಿಂದ, ಮದ್ರಾಸ್ ರೆಜಿಮೆಂಟಿಂದ ಪ್ರತಿಯೊಬ್ಬರು ಅವರನ್ನು ಅದೇ ರೀತಿ ಬಟ್ಟೆ ಬಿಚ್ಚಿ ಅವರ ತುಂಡು ತುಂಡು ಮಾಡಿ ಅವರ ಸಂಪೂರ್ಣ ನಿರ್ನಾಮ ಮಾಡದಿದ್ದರೆ, ಈ ಮಾತನ್ನು ಕೇಳಿ ಇದು ನಾನು ಮಿರರ್ ವ್ಯೂವಿಂದ ಮತ್ತು ಮಾಧ್ಯಮ ಮೀಡಿಯಮಿಂದ ನಾನು ಹೇಳ್ತಾ ಇದ್ದೇನೆ, ಇದನ್ನು ಸೇವ್ ಮಾಡ್ಕೊಳ್ಳಿ. ಖಂಡಿತ ಈಗ ನಾನು ಇವತ್ತೇನು ನಾನು ಆಕ್ರೋಶದಿಂದ ಮಾತಾಡ್ತಾ ಇದ್ದೇನೆ ಅದು ಸತ್ಯ ಆಗಲಿಕ್ಕುಂಟು. ಇದು it's a matter of time. ಸ್ವಲ್ಪ ದಿನಗಳಲ್ಲೇ ನಮ್ಮ ಎಲ್ಲ ಹೋಗಿ ಎಲ್ಲ ಇದನ್ನು ಒಂದು ನಿರ್ಣಯ ಹಂತಕ್ಕೆ ತರದಿದ್ದರೆ ಕೇಳಿ, ಒಂದೊಂದು ಕಣ್ಣೀರಿನ ಹನಿ ಹನಿಗೂ, ಆ ಹೆಂಗಸರ ಕಣ್ಣೀರಿನ ಹನಿ ಹನಿಗೂ, ಆ ಮಕ್ಕಳ ಕಣ್ಣೀರಿನ ಅನಾಥರಾಗಿ ಮಕ್ಕಳು ಅಳ್ತಾ ಇರೋದಕ್ಕೂ ಅದಕ್ಕೆ ತಕ್ಕ ಉತ್ತರ ನಮ್ಮ ಭಾರತೀಯ ಸೇನೆ ಕೊಡಲಿದೆ. ಅವ್ರನ್ನ ಸುಟ್ಟು ಭಸ್ಮ. ಅದಕ್ಕೋಸ್ಕರ ಯಾವ ಬಲಿದಾನಕ್ಕೂ ನಮ್ಮ ಸೈನ್ಯ ಸರಿ ಇದೆ. ಜನರಲ್ ಚತುರ್ವೇದಿ ಆಗಲಿ, ನಮ್ಮ ಮಿಲಿಟರಿ ಕಮಾಂಡರ್ಸ್ಗಳು ಬಹಳ ಕೇಪಬಲ್, ಸಾಮರ್ಥ್ಯ ಇದ್ದವರು. ನಮ್ಮ ರೆಜಿಮೆಂಟ್ಗಳು ಕಾಯ್ತಾ ಇದೆ, ಯಾವಾಗಪ್ಪ ಇವರು ನಮ್ಮನ್ನು ಗೋ ರೆಡಿ ಗೋ ಅಂತ ಹೇಳ್ತಾರೆ, ಯಾವಾಗಪ್ಪ ನಮ್ಮ ಫೈರಿಂಗ್ ಆರ್ಡರ್ಸ್ ಕೊಡ್ತಾ ಇದ್ದಾರೆ ಅಂತ. ನಮಗೆ ಬರೀ ಆದೇಶ ಬೇಕು, ಆದೇಶ ಆದಷ್ಟು ಬೇಗ ಕೊಡಿ ಅಂತೇಳಿ ಜನಗಳು ಕಾಯ್ತಾ ಇದ್ದಾರೆ. ನನ್ನ ಬಾಂಧವರೇ, it's a matter of time. I told you, our Bahadur jawan ತಾಯಿ ಚಾಮುಂಡೇಶ್ವರಿ ಮಹಾದೇವನ ಒಂದು ಪ್ರಾರ್ಥನೆ ಮಾಡಿದ ನಂತರ ಒಳಗೆ ನುಗ್ಗುತ್ತಾರೆ, ನುಗ್ಗಿ ಅವರಿಗೆ ಕಲಿಸುವ ಪಾಠ ಕಲಿಸ್ತಾರೆ. ಸ್ವಲ್ಪ ಮುಂಚೆ ನಾನು ನೋಡಿದೆ ನ್ಯೂಸಲ್ಲಿ, ಅವ್ದು ಯಾವುದು ವಿದೇಶಾಂಗ ಮಂತ್ರಿ ಹೇಳ್ತಾ ಇದ್ದ, ನಾನು ಬಾಂಬ್ ಹಾಕಿ ನಾವೆಲ್ಲ ಬಾಂಬ್, ನಾವೇನು ಸುಮ್ಮನೆ ಕೊಡ್ತೀವ, ನಮ್ಮಲ್ಲಿ ಪರಮಾಣು ಬಾಂಬ್ ಇದೆ, 130 ಇದೆ ಅಂತೆ. 130 ಎಷ್ಟೆಷ್ಟು ಯಾವ ಯಾವ ಊರಿಗೆ ಕಳಿಸ್ಬೇಕು, ಎಷ್ಟೆಷ್ಟು ಜನಗಳಿಗೆ ಸಾಯಿಸಬೇಕು. ನಮ್ಮ ಪ್ರಯತ್ನ ಏನಪ್ಪ ಅಂದರೆ, ಬರೀ ಹಿಂದೂಗಳು ಜಾಸ್ತಿ ಇದ್ದಾರಲ್ಲ ಅಲ್ಲಿ ಹಾಕ್ಲಿಕ್ಕೆ ನಾವು ನೋಡ್ತೀವಿ ಅಂತೇಳಿ.
ಇದೆಲ್ಲ ಪ್ರಚೋದನ. ಇವರ ಮಾತುಗಳು, there is no value to this. ರಾಜಕೀಯ ಮಾತುಗಳನ್ನ ನಾನು ಈ ನಮ್ಮ ಭಾರತದಲ್ಲೂ ರಾಜಕೀಯ ಮಾತುಗಳನ್ನ ಸೈನ್ಯ ನಾವು ತಗೊಳ್ಳೋದಿಲ್ಲ. ನಮ್ಮ ಕಾರ್ಯ ನಾವು ಮಾಡ್ತೇವೆ. ಇವರ ಒಂದು ಯಾವ ಸ್ಟೇಟ್ಮೆಂಟ್ಗಳು ಬೇಕಾದರೂ ಕೊಡಲಿ, ಎದುರಿಗೆದುರಿಗೆ ಗೊತ್ತಾಗ್ತದೆ ಯಾರು ಎಷ್ಟು ನೀರಲ್ಲಿದ್ದಾರೆ, ಎಷ್ಟು ಜಮೀನಲ್ಲಿದ್ದಾರೆ ಅಂತೇಳಿ. ನಮ್ಮ ಸೈನಿಕರು ಎದುರೆದುರಿಗೆ ಫೈಟಿಂಗ್ ಮಾಡಬೇಕಾದ್ರೆ ಗೊತ್ತಾಗ್ತದೆ ಇವರು ಎಲ್ಲಿ, ಇವರ ಲೆವೆಲ್ ಯಾವುದು ಅಂತೇಳಿ. ಕೊನೆಗೆ ನಾನು ಹೇಳೋದು ಇಷ್ಟೇ, ನಾನು ಚಿಕ್ಕ ವಯಸ್ಸಿನಿಂದ ಮಿಲಿಟ್ರಿಯಲ್ಲಿದ್ದೇನೆ. ಆವಾಗ ಒಂದೇ ಒಂದು ಮಾತು ಮಿಲಿಟ್ರಿಯವರು ಹೇಳ್ಕೊಡ್ತಾರೆ ನಮಗೆ, ಸರ್ ಕಟ್ ಸಕ್ತಾ ಹೈ, ಸರ್ ಕಟ್ ಸಕ್ತಾ ಹೈ, ಮಗರ್ ಸರ್ ನೈ ಜುಕಾ ಸಕ್ತಾ. ನನ್ನ ಶಿರವನ್ನು ಛಿದ್ರ ಮಾಡಿ, ಆದರೆ ನಾನು ಜೀವಂತ ಇರಬೇಕಾದ್ರೆ ನನ್ನ ಶಿರವನ್ನು ಮಾತ್ರ ನಿಮಗೆ ಬಾಗಿಸುವುದಿಲ್ಲ. ಇದು ಪ್ರೇರಣೆ ಇದು. ಅದಕ್ಕೆ ನಮ್ಮ ಇಂಡಿಯನ್ ಮಿಲಿಟರಿ ಅಕಾಡೆಮಿಲಿ ಹೇಳ್ತಾರೆ, the safety, welfare and comforts of the nation comes first always and every time. The safety, welfare and comforts of the men you command comes next. The safety, welfare, comfort of you comes last always and every time. ಅಂದರೆ ನಮ್ಮ ಜೀವವನ್ನು ನಾವು ಬರೆದು ಕೊಟ್ಟಿದ್ದೇವೆ, ಸೈನ್ಯ ಬರೆದು ಕೊಟ್ಟಿದೆ. ಒಂದ್ಸರಿ ಜೀವವನ್ನೇ ಬರೆದು ಕೊಡಬೇಕಾದ್ರೆ ನಮಗೆ ಯಾವ ಭಯ? ಮೃತ್ಯು ಭಯನ? ನೋ. ಈ ದೇಶದಲ್ಲಿ ನಾವು ತಾಯಿಯ ಋಣ ತೀರಿಸಬೇಕು, ಮಾತೃಭೂಮಿಯ ಋಣ ಪ್ರತಿಯೊಬ್ಬರೂ ತೀರಿಸಬೇಕು. ಇವತ್ತು ನಮ್ಮ ಉಲ್ಲಾಸಿದ್ದಾರೆ, ಇವರು ಒಂದು ತಾಯಿಯ ಋಣ ತೀರಿಸ್ತಾ ಇದ್ದಾರೆ. ಕೆಲವಾರು ಯೂಟ್ಯೂಬ್ಗಳನ್ನು ಮಾಡಿ ಜನಗಳಿಗೆ ಪರಿಚಯ ಮಾಡಿಸಿ, ಇದು ಸಹ ಮಾತೃಭೂಮಿಯ ಒಂದು ಸೇವೆ. ಅದಕ್ಕೆ ಹಿರಿಯರು ಹೇಳ್ತಾ ಇದ್ದಾರೆ, ತಂದೆ ಋಣ ತೀರಿಸಬಹುದು, ತಮ್ಮನ ಋಣ, ಅಣ್ಣ ತಮ್ಮನ ಋಣ ತೀರಿಸಬಹುದು, ಅಕ್ಕ ತಂಗಿಯರ ಋಣ ತೀರಿಸ್ಬೋದು, ಆದರೆ ತಾಯಿಯ ಋಣ ಯಾರು ಯಾವತ್ತೂ ತೀರಿಸಲಿಕ್ಕೆ ಆಗೋದಿಲ್ಲ. ತಾಯಿಯ ಋಣ ಯಾಕೆ ತೀರಿಸಲಿಕ್ಕೆ ಆಗೋದಿಲ್ಲ? ಎತ್ತು ಒತ್ತು 9 ತಿಂಗಳು ಇಟ್ಟುಕೊಂಡು ಹೊಟ್ಟೆಯಲ್ಲಿ ಸಾಕಿ ಸಲಹಿ ತನ್ನ ಮಕ್ಕಳಿಗೆ ಪೋಷಣೆ ಮಾಡಿ ಪ್ರತಿಯೊಂದನ್ನು ನೋಡಿಕೊಳ್ಳುತ್ತಿರುವ, ತಾನು ತಿನ್ನದಿದ್ದರೂ ಸಹ ಮಕ್ಕಳಿಗೆ ಕೊಡಿಸಿ ತಿನ್ನುವಂತಹ ಒಂದು ತಾಯಿ.
ಹಸಿದ ಹೊಟ್ಟೆಯಲ್ಲಿದ್ದರೂ ಸಹ ಬಂಗಾರದ ಹಾಗೆ ಮಕ್ಕಳನ್ನು ಬಡತನದಲ್ಲಿದ್ದರೂ ಸಹ ಒಂದು ಸಾಕ್ತಾಳಲ್ಲ, ಆ ಅಮ್ಮನ ಋಣ ಯಾರು ತೀರಿಸಲಿಕ್ಕಾಗೋದಿಲ್ಲ. ಆದರೆ ಮಾತೃಭೂಮಿಯ ಋಣವನ್ನು ಮಾತ್ರ ನಾವೆಲ್ಲರೂ ಸೇರಿ ತೀರಿಸಲೇಬೇಕು. ಮಾತೃವಿನ ಋಣ ತೀರಿಸಲಿಕ್ಕಾಗಲಿಲ್ಲ, ಆದರೆ ಮಾತೃಭೂಮಿಯ ಋಣವನ್ನು ನಾವೆಲ್ಲರೂ ತೀರಿಸಲೇಬೇಕು. ಇದು ಎಲ್ಲರಿಗೂ ನೆನಪಿರಬೇಕು. ನನಗಿನ್ನೇನಾದರೂ ಒಂದು ಪುನರ್ಜನ್ಮ ಇದ್ದಿದ್ದರೆ ನಾನು ಭಾರತೀಯ ಸೇನೆಗೆ ಬಂದು ನನ್ನ ಈ ಪ್ರಾಣವನ್ನು ಅರ್ಪಣೆ ಮಾಡಬೇಕಂತ ಇದ್ದೇನೆ. ಯಾಕೆಂದರೆ ಈಗ ಆಲ್ರೆಡಿ ನಾನು ನಿವೃತ್ತಿ ಹೊಂದಿದ್ದೇನೆ. ಇನ್ನು ಮುಂದೆ ಒಂದು ವೇಳೆ ನಮ್ಮ ಪುರಾಣ ಪುಣ್ಯಕಥೆಗಳಿಗೆ ಪುನರ್ಜನ್ಮ ಇದ್ದರೆ ಇದೇ ಪುಣ್ಯಭೂಮಿಯಲ್ಲಿ ಹುಟ್ಟಿ ನನ್ನ ನೆತ್ತರು ಅದೇ ಹಿಮಾಲಯ ಪರ್ವತದಲ್ಲಿ ದೇಶಕ್ಕಾಗಿ ಹಿಮ ಕರಗುವ ಹಾಗೆ ನನ್ನ ರಕ್ತ, ಬಿಸಿ ರಕ್ತ ಹರಿಯಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೆ.